ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ನೋಡ್ತಿದ್ದೀರಿ ವಿಶೇಷವಾದಂತಹ ಸಂಚಿಕೆ. ನಮ್ಮ ವೀಕ್ಷಕರಲ್ಲಿ ಒಂದು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಏನು ವಿಚಾರ ಅಂತ ಅಂದರೆ, ಸುಮಾರು ಕರೆಗಳು ಬರ್ತಿದೆ. ಇಲ್ಲ ಗುರುಗಳೇ, ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು 8ನೇ ತಾರೀಕು ಮಾಡಬೇಕಾ ಮಾಡಬಾರ್ದಾ, ಇದು ಗೊಂದಲಮಯವಾಗಿದೆ, ಯಾರೋ ಯೂಟ್ಯೂಬ್ನಲ್ಲಿ ನಮಗೊಬ್ಬರು ಇದನ್ನು ಮಾಡಬಾರ್ದು ಅಂತ ಹೇಳಿದ್ರು ಅನ್ನುವಂಥ ಒಂದು ವಿಚಾರ. ಯಾವುದೇ ಹಬ್ಬಗಳಾಗಲಿ ಆಚರಣೆಗಳಾಗಲಿ ನಮ್ಮ ಸಂಪ್ರದಾಯದಲ್ಲಿ ಬಂದಿದೆ ಅಂದರೆ ಅದರಲ್ಲಿ ಯಾವುದೇ ವಿಧವಾದಂತಹ ದೋಷಪೂರಿತವಾಗಂತೂ ಬರೋದಿಲ್ಲ. ಒಂದು ಹಬ್ಬ ಬಂದಿದೆ ಅಂತಂದರೆ ಅದು ಶುಭವಾಗಿರುವಂತಹ ಸಮಯ, ಶುಭವಾಗಿರುವಂತಹ ಒಂದು ವಿಚಾರವನ್ನು ತೆಗೆದುಕೊಂಡು ಬರುತ್ತೆ. ಯಾವುದೇ ಹಬ್ಬದ ದಿನಗಳೂ ಸಹ ಅಶುಭಕರವಾಗಂತೂ ಖಂಡಿತವಾಗಿರೋದಿಲ್ಲ. ಪ್ರತಿಯೊಂದು ಹಬ್ಬಗಳೂ ಸಹ ಶುಭವಾಗಿರುವಂಥ ದಿನವೇ. ಅದು ಮಾಡೋದ್ರಿಂದ ನಮಗೆ ಉತ್ತಮವಾದಂಥ ಫಲವೇ ಸಿಗುತ್ತೆ ಹೊರತು ಅದರಲ್ಲಿ ಕೆಟ್ಟ ಫಲಗಳು ಸಿಗುವಂತಹ ವಾತಾವರಣಗಳು ಖಂಡಿತವಾಗಿ ಬರೋದಿಲ್ಲ. ಈ ಸಂಖ್ಯಾಶಾಸ್ತ್ರ ಅನ್ನುವಂಥದ್ದು ಇತ್ತೀಚೆಗೆ ಬಂದಂಥದ್ದು. ಈ ಸಂಖ್ಯಾಶಾಸ್ತ್ರ ಇದೆಯಲ್ಲ, ಈ ಸಂಖ್ಯಾಶಾಸ್ತ್ರಗಳು 8 ಕೆಲವು ಸಂಖ್ಯೆಗಳನ್ನು ಅವ್ರು ತೆಗೆದುಕೊಳ್ತಾರೆ. 8 ಅನ್ನುವಂಥದ್ದನ್ನು ಶನಿಯ ಸಂಖ್ಯೆ ಅಂತ ಹೇಳ್ತಾರೆ. ಅದನ್ನು 8ನೇ ತಾರೀಕು ವರಮಹಾಲಕ್ಷ್ಮಿ ಬಂದ್ಬಿಡ್ತು, ಅದು ಶನಿಯ ಸಂಖ್ಯೆ ಆಗೋದ್ರಿಂದ 8 ಅನ್ನುವಂಥದ್ದು ಒಳ್ಳೆಯದಲ್ಲ, ಅದು ಮಾಡಬೇಡಿ. ಈ ರೀತಿಯಾದಂತಹ ಗೊಂದಲಮಯವಾದಂತಹ ವಿಚಾರಗಳನ್ನು ಅಪ್ರಬುದ್ಧರು ಇದನ್ನು ಹರಡುತ್ತಾರೆ. ಇದಕ್ಕೆ ನಾವು ಕಿವಿ ಕೊಡಬಾರದು. ವರಮಹಾಲಕ್ಷ್ಮಿ ಹಬ್ಬದ ವಿಚಾರಗಳಾಗಲಿ, ಪುರಾಣ ಇತಿಹಾಸಗಳಾಗಲಿ, ಶಾಸ್ತ್ರಗಳಾಗಲಿ ಏನು ಹೇಳುತ್ತೆ ಅಂತಂದರೆ, ಯಾವಾಗ ಶ್ರಾವಣ ಮಾಸ ಬರುತ್ತೋ, ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೆ ಮೊದಲು ಯಾವ ಶುಕ್ರವಾರ ಬರುತ್ತೋ ಆ ಶುಭವಾಗಿರುವಂಥ ಶುಕ್ರವಾರ ವರಮಹಾಲಕ್ಷ್ಮಿಯ ವ್ರತದ ಅತ್ಯಂತ ಪಾವಿತ್ರತೆಯ ದಿನ ಅಂತ ಹೇಳುತ್ತೆ. ಇದಕ್ಕಿಂತ ಇನ್ನೇನು ವಿಶ್ಲೇಷಣೆಗಳು ಬೇಕು? ಇಂತಹ ಪಾವಿತ್ರತೆಯ ದಿನವನ್ನು ಇದು ಪಾವಿತ್ರವಲ್ಲ, ಇದು ಶುಭವಲ್ಲ ಅಂತ ಹೇಳುವಂಥ ಒಂದು ಮೂರ್ಖತನದ ಒಂದು ಪಂಗಡ ಇದನ್ನು ಹರಡ್ತಾ ಇರುತ್ತೆ. ಒಂದು ಪುರಾಣವನ್ನು ನಾವು ಕೆದಕಬೇಕಾಗ್ತದೆ. ಇದು ಹೇಳಿದಾಗ ಏನಕ್ಕಾಗಿ ಇದನ್ನು ಮಾಡಬೇಕು ಅನ್ನೋಕ್ಕೋಸ್ಕರ ಒಂದು ಪುರಾಣವನ್ನು ಕೆದಕಬೇಕಾಗ್ತದೆ. ಇವರಿಗೆ ಈ ಪುರಾಣಗಳಾಗಲಿ, ಇತಿಹಾಸಗಳಾಗಲಿ, ಶಾಸ್ತ್ರಗಳಾಗಲಿ, ಸಂಪ್ರದಾಯಗಳಾಗಲಿ, ಅದರ ಮಹತ್ವಗಳಾಗಲಿ ಯಾವುದೋ ಗೊತ್ತಿಲ್ಲ. ಯಾವುದೋ 4 ಸಂಖ್ಯೆಗಳನ್ನು ಅವರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಆ ಸಂಖ್ಯೆಯಲ್ಲಿ ಇಲ್ಲ ಬಲ್ಲದ ಇಲ್ಲ ಸಲ್ಲದ ಊಹಾಪೋಹಗಳನ್ನು ಹರಡುವಂಥದ್ದೇ ಇವರ ಕೆಲಸಗಳು.
ಪುರಾಣ ಏನು ಹೇಳುತ್ತೆ ಅಂದರೆ, ನೀವು ನಾರದ ಪುರಾಣವನ್ನು ತೆಗೆದುಕೊಳ್ಬೇಕಾಗ್ತದೆ. ನಾರದ ಪುರಾಣದಲ್ಲಿ ಒಂದು ಮಹಾಲಕ್ಷ್ಮಿ ಶನಿದೇವರ ಸಂವಾದದ ಒಂದು ಸಂದರ್ಭ ಬಂದಾಗ ಶನಿ ಮಹಾತ್ಮ ಕೇಳ್ತಾರೆ, ತಾಯಿಯಾದಂತಹ ಲಕ್ಷ್ಮೀ ದೇವಿಯನ್ನು ಕೇಳ್ತಾರೆ. ಶನಿದೇವ ಅತ್ಯಂತ ಕಠೋರವಾದಂಥ ಮನಸ್ಸಿನವನು, ಧರ್ಮಪಾಲಕನಾದಂಥವನು, ಧರ್ಮನಿಷ್ಠೆಯಾದಂಥವನು, ಸ್ತ್ರೀಯರಿಗೆ ಅತ್ಯಂತ ಗೌರವ ಕೊಡುವಂತಹ ದೈವ, ಜೊತೆಯಲ್ಲಿ ದಂಡನಾಯಕನಾದಂಥವನು, ಧರ್ಮವನ್ನು ಸದಾಕಾಲ ಎಡೆಬಿಡದೆ ಪಾಲಿಸುವಂತಹ ದೈವ ಶನಿ ಮಹಾತ್ಮ. ಅದಕ್ಕೋಸ್ಕರವಾಗಿ ಅವನು ತ್ರಿಮೂರ್ತಿಗಳನ್ನೂ ಬಿಡಲಿಲ್ಲ ಶನಿ ಮಹಾತ್ಮ. ತನ್ನ ತಂದೆಯನ್ನೂ ಸಹ ಬಿಡಲಿಲ್ಲ. ಧರ್ಮಕ್ಕೆ ಚ್ಯುತಿ ಬಂದಾಗ, ಧರ್ಮಕ್ಕೆ ಸ್ವಲ್ಪ ಏನಾದರೂ ಸಮಸ್ಯೆಗಳು ಬಂದಾಗ ಎಂಥವ್ರನ್ನು ಬಿಡದೆ ಕಾಡುವಂಥವನು ಶನಿ ಮಹಾತ್ಮ. ಅದೇ ರೀತಿಯಾಗಿ ತಾಯಿಗೆ, ಹೆಣ್ಣಿಗೆ ಅತ್ಯಂತ ಗೌರವವನ್ನು ಸಲ್ಲಿಸುವಂಥವನು ಶನಿ ಮಹಾತ್ಮ. ತನ್ನ ತಾಯಿಯನ್ನು ಅತ್ಯಂತ ಪ್ರಾಣಕ್ಕಿಂತಲೂ ಹೆಚ್ಚಿನದಾಗಿ ಪ್ರೀತಿಸುವಂಥವನು ಶನಿದೇವ. ಶನಿದೇವ ಒಮ್ಮೆ ಮಹಾಲಕ್ಷ್ಮಿಯನ್ನು ಭೇಟಿ ಮಾಡಿದಾಗ ಶನಿದೇವ ಹೇಳ್ತಾರೆ ಮಹಾಲಕ್ಷ್ಮಿಯಲ್ಲಿ, ಮಹಾಲಕ್ಷ್ಮಿ ಕೇಳ್ಕೊಳ್ತಾಳೆ, ಶನಿದೇವ ನೀನು ಎಲ್ರಿಗೂ ಕಷ್ಟ ಕೊಡ್ತಿರ್ತೀಯ, ಎಲ್ರಿಗೂ ಸಮಸ್ಯೆ ಅಂತ ಹೇಳ್ತಿರ್ತಾರೆ, ಎಲ್ಲ ಜೀವನದಲ್ಲೂ ಪ್ರವೇಶವನ್ನು ಮಾಡ್ತೀಯ, ಅವರ ಜೀವನದಲ್ಲಿ ಸ್ವಲ್ಪನಾದರೂ ಆ ಸಂದರ್ಭದಲ್ಲಿ ನಾನೇನಾದರೂ ಅವರಿಗೆ ಸಹಕಾರವನ್ನು ಸಹಾಯವನ್ನು ಮಾಡ್ಬೋದಾ ಅಂತ ಕೇಳಿದಾಗ ಶನಿ ಮಹಾತ್ಮ ಹೇಳ್ತಾರೆ, ಇಲ್ಲ ಇಲ್ಲ, ನೀವು ಆ ಥರ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಒಬ್ಬ ಮನುಷ್ಯ ಅಧರ್ಮದಲ್ಲಿದ್ದಾಗ, ನಾನತ್ವಗಳು ಹೆಚ್ಚಾದಾಗ, ಧರ್ಮವನ್ನು ಬಿಟ್ಟು ಅವನು ಅಧರ್ಮದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ನಾನು ಅವನ ಜನ್ಮರಾಶಿಯಲ್ಲಿಯೋ ಪಂಚಮ ಶನಿಯಲ್ಲಿಯೋ ಅಷ್ಟಮ ಶನಿಯಾಗಿಯೋ ದ್ವಾದಶ ಶನಿಯಾಗಿಯೋ ಸಾಡೇಸಾತ್ ಶನಿಯಾಗಿಯೋ ನಾನು ಪ್ರವೇಶವನ್ನು ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತೇನೆ. ಅವನಿಗೆ ನಾನತ್ವಗಳು ಜಾಸ್ತಿ ಬಂದಾಗ, ಅಹಂಕಾರಗಳು ಬಂದಾಗ ಆ ಸಂದರ್ಭದಲ್ಲಿ ಅವನಿಗೆ ಜೀವನದ ಸಂಪೂರ್ಣ ಪಾಠವನ್ನು ನಾನು ಕಲಿಸ್ತೇನೆ. ಆದರೆ ನೀವಲ್ಲಿ ಪ್ರವೇಶವನ್ನು ಮಾಡಿದ್ರೆ ಅದಕ್ಕೆ ಅಡ್ಡಿ ಆಗತ್ತೆ. ಆದ್ದರಿಂದ ನೀವು ಅಂಥ ಸಂದರ್ಭದಲ್ಲಿ ನೀವು ಪ್ರವೇಶವನ್ನು ಮಾಡಬೇಡಿ. ಅದೇ ರೀತಿಯಾಗಿ ನಾನೂ ಸಹ ನಿಮಗೆ ಒಂದು ವಚನವನ್ನು ಕೊಡ್ತೇನೆ, ನೀವು ಎಲ್ಲಿ ಶುಭವಾಗಿರುವಂಥ ಸ್ಥಳ ಇರುತ್ತೋ ಅಲ್ಲೂ ನಾನು ಬರೋದಿಲ್ಲ.
ಅಂದರೆ ಎಲ್ಲಿ ಮಹಾಲಕ್ಷ್ಮಿ ಶುಭ ಸ್ಥಾನದಲ್ಲಿ ಕೂತಿರ್ತಾರೋ ಒಂದು ಜನ್ಮರಾಶಿನಲ್ಲಿ ಅಲ್ಲಿಗೆ ಶನಿಗೆ ಪ್ರವೇಶವಿಲ್ಲ. ಶನಿಯಲ್ಲಿ ಕಷ್ಟ ಸ್ಥಾನದಲ್ಲಿ ಕೂತಿರ್ತಾನೋ ಅಲ್ಲಿ ಮಹಾಲಕ್ಷ್ಮಿಗೆ ಪ್ರವೇಶವಿಲ್ಲ ಅಂತ ಅವರೇ ಒಂದು ನಿಬಂಧನೆಗಳನ್ನು ಮಾಡ್ಕೊಳ್ತಾರೆ. ಅಂದರೆ ನೋಡಿ, ನೀವು ಶನಿ ಕಷ್ಟಗಳು ಬಂದಾಗ 7.5 ಬಂತು, ಪಂಚಮ ಶನಿ ಬಂತು, ನಮಗೆ ಅಷ್ಟಮ ಶನಿ ಬಂತು ಅಂತ ಅಂದರೆ ಅವನ ಕಷ್ಟದಲ್ಲಿ ಕಷ್ಟ ಬರ್ತಲೇ ಇರುತ್ತೆ ಹೊರತು ಯಾರೂ ಅವನಿಗೆ ಸಹಾಯವನ್ನು ಮಾಡೋದಿಲ್ಲ. ಅದರಲ್ಲೂ ಸಹ ಹೆಚ್ಚಿನದಾಗಿ ಹಣಕಾಸಿನ ಸಹಕಾರ ಸಹಯೋಗವನ್ನು ಯಾರೂ ಮಾಡೋದಿಲ್ಲ. ಯಾರ ಒಬ್ಬರು ಹತ್ರ ನನಗೆ ಕಷ್ಟದಲ್ಲಿದ್ದೆ, ಶನಿ ಕಷ್ಟಗಳು ಬಂದಾಗ ನಮ್ಗೆ ಯಾರು ಸಹಾಯವನ್ನು ಮಾಡೋದು ಒಬ್ಬರು ಸಿಗೋದಿಲ್ಲ. ಯಾಕೆ ಅಂತಂದರೆ ಆ ಯಾರು ಅಕಸ್ಮಾತರ ಅಂತ ಕೊಟ್ಟರೆ ಆ ದುಡ್ಡು ನಿಮ್ಮ ಇರೋದೂ ಇಲ್ಲ. ಅದೇ ರೀತಿಯಾಗಿ ಮಹಾಲಕ್ಷ್ಮಿ ಸಂಪೂರ್ಣವಾಗಿ ಒಬ್ಬನಿಗೆ ಒಲಿದಿದ್ದಾಳೆ ಅಂತ ಅಂದರೆ ಅವಳ ಹತ್ರ ಶನಿ ಬರೋದಿಲ್ಲ. ನೋಡಿ, ಮಹಾಲಕ್ಷ್ಮಿ ಎಲ್ಲಿರ್ತಾಳೋ ಅಲ್ಲಿ ಶನಿ ಬರೋದಿಲ್ವಂತೆ. ಇವ್ರು ನಿಬಂಧನೆಗಳನ್ನು ಮಾಡ್ಕೊಂಡಿರ್ತಾರೆ ಇವರೇನೆ. ಅದಕ್ಕೆ ನಾವು ಹೇಳ್ತೀವಿ, ದುಡ್ಡು ಸೇರೋರಿಗೆ ಸೇರ್ತಾ ಇರ್ತದಲ್ರಿ ಅಂತ ಹೇಳ್ತಿರ್ತೀವಿ ನಾವು. ಹಣ ಬಂದವ್ರಿಗೆ ಹಣ ಬರ್ತಾ ಇದೆ ಅಂತ ಹೇಳ್ತೀವಲ್ಲ, ಮಹಾಲಕ್ಷ್ಮಿ ಎಲ್ಲಿರ್ತಾಳೋ ಅಲ್ಲಿ ಶನಿ ಬರೋದಿಲ್ಲ. ಅಂದ ಮೇಲೆ ಮಹಾಲಕ್ಷ್ಮಿ ಹಬ್ಬದ ದಿನದಂದು, ವರಮಹಾಲಕ್ಷ್ಮಿ ಹಬ್ಬ ದಿನದಂದು ಅಲ್ಲಿ ಶನಿಯ ಪ್ರವೇಶ ಆಗೋದೇ ಇಲ್ಲ. ಅದು ಮಹಾಲಕ್ಷ್ಮಿಯ ಔಪಾಸನೆಯ ದಿನ. ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿದ್ದಾಳೆ ಅಂತಂದರೆ ತನ್ನ ತಾಯಿಗೆ ಏನು ಗೌರವವನ್ನು ಕೊಡ್ತಾರೋ ಅದಕ್ಕೆ ಹೆಚ್ಚಿನದಾಗಿ ಗೌರವವನ್ನು ಕೊಡುವಂಥ ಶನಿ ಮಹಾತ್ಮ ಅಲ್ಲಿ ಪ್ರವೇಶವನ್ನು ಮಾಡೋದಿಲ್ಲ. ಆ ಶನಿಗೂ ಆ ಸಂಖ್ಯೆಗೂ ಯಾವುದೇ ವಿಧವಾದಂತಹ ಹಬ್ಬಕ್ಕೆ ಸಂಬಂಧಗಳು ಬರೋದಿಲ್ಲ. ಮಹಾಲಕ್ಷ್ಮಿ ಹಬ್ಬ ಯಾವಾಗ ಬರುತ್ತೆ ಅಂತಂದರೆ ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೆ ಮೊದಲು ಬರುವಂಥ ಯಾವ ಶುಕ್ರವಾರ ಸಿಗುತ್ತೋ ಅದು ವರಮಹಾಲಕ್ಷ್ಮಿ ಹಬ್ಬದ ಶುಭವಾಗಿರುವಂತಹ ದಿನ. ಆ ಶುಭವಾಗಿರುವಂಥ ದಿನಕ್ಕೆ ಯಾವುದೇ ಕೆಟ್ಟ ದಿನಗಳಾಗಲಿ, ಕೆಟ್ಟ ಸಂಖ್ಯೆಗಳಾಗಲಿ, ಕೆಟ್ಟ ವಿಚಾರಗಳಾಗಲಿ ಬರೋದಿಲ್ಲ. ಉದಾಹರಣೆ ನಾನು ಹೇಳ್ತೇನೆ, ನೀವು ಜನ್ಮ ಕೊಟ್ಟಂತಹ, ನೀವು ಜನ್ಮ ತಾಳಿದಂತಹ ಶುಭವಾಗಿರುವಂಥ ಒಂದು ದಿನ ನಾವು ಬರ್ತಡೇ ಅಂತ ಮಾಡ್ಕೊಳ್ತೀವಿ, ಜನ್ಮ ದಿನೋತ್ಸವ ಅಂತ ಮಾಡ್ಕೊಳ್ತೀವಿ. ಆ ಜನ್ಮ ದಿನೋತ್ಸವವನ್ನು ಬಿಟ್ಟು ನಾವು ಬೇರೆ ದೇಶ ಯಾವತ್ತೋ ಮಾಡ್ಕೊಂಡ್ರೆ ಅದು ಜನ್ಮ ದಿನೋತ್ಸವ ಆಗತ್ತಾ? ಖಂಡಿತವಾಗಿ ಆಗೋದಿಲ್ಲ. ನಮ್ಮ ಖುಷಿಗೆ ನಾವು ಮಾಡ್ಕೊಳ್ಬೇಕಷ್ಟೆ. ಹಾಗೆ ಮಹಾಲಕ್ಷ್ಮಿ ಹಬ್ಬ ಅಂದಾಗ ಮಹಾಲಕ್ಷ್ಮಿ ಹಬ್ಬ ದಿವಸನೇ ನಾವು ವ್ರತವನ್ನು ಆಚರಿಸಬೇಕು. ಅದನ್ನು ಬಿಟ್ಟು ಬೇರೆ ದಿವಸ ನೀವು ಆಚರಣೆ ಮಾಡಿಕೊಂಡ್ರೆ ಅದಕ್ಕೆ ಬೇರೆ ಆ ಶ್ರಾವಣ ಮಾಸದಲ್ಲಿ ಎಲ್ಲ ವಾರವನ್ನು ಆಚರಣೆ ಮಾಡ್ಕೊಳ್ತಾರೆ, ಇಲ್ಲ ಅಂತ ಅಲ್ಲ, ಪ್ರತಿ ವಾರವೂ ಶ್ರಾವಣ ಮಾಸದಲ್ಲಿ ಮಾಡ್ಕೊಳ್ತಾರೆ. ಅದು ವರಮಹಾಲಕ್ಷ್ಮಿ ಹಬ್ಬ ಅನ್ನಿಸ್ಕೊಳ್ಳೋದಿಲ್ಲ, VaramahalakshmiPuja ಅನ್ನಿಸ್ಕೊಳ್ಳುತ್ತಷ್ಟೆ. ವರಮಹಾಲಕ್ಷ್ಮಿ ಹಬ್ಬ ಅನ್ನಿಸ್ಕೊಳ್ಳೋದು ಯಾವತ್ತ? ವರಮಹಾಲಕ್ಷ್ಮಿ ಹುಣ್ಣಿಮೆಗೆ ಬರುವಂಥ ಮೊದಲು ಬರುವಂಥ ಶುಕ್ರವಾರವನ್ನೇ ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳ್ತೀವಿ. ಅದು ಮುಂದಿನ ವಾರ ಮಾಡಿದ್ರೆ VaramahalakshmiPuja.
ಒಂದು ಹೇಳ್ತೀವಿ ಹೊರತು ಅದಕ್ಕೆ ಹಬ್ಬ ಅಂತ ಹೇಳಿದಕ್ಕೆ ಆಗೋದಿಲ್ಲ. ಆದ್ದರಿಂದ ಯಾವುದೇ ವಿಧವಾದಂತಹ ಗೊಂದಲಗಳು ಬೇಡ, ಇನ್ನೊಬ್ಬರು ಊಹಾಪೋಹಗಳಿಗೆ ನೀವು ಕಿವಿಯನ್ನು ಕೊಡಬೇಡಿ. ವರಮಹಾಲಕ್ಷ್ಮಿ ಹಬ್ಬ ಬಂದಿರುವಂಥದ್ದು 8ನೇ ತಾರೀಕು ಆಗಸ್ಟ್ ತಿಂಗಳು ಹುಣ್ಣಿಮೆಗೆ ಮೊದಲು ಬರುವಂಥ ಶುಭವಾಗಿರುವಂಥ ಶುಕ್ರವಾರ, ಅತ್ಯಂತ ಪ್ರಶಸ್ತವಾಗಿರುವಂಥ ದಿನ. ಈ ದಿನ ತಾವೆಲ್ಲರೂ ಸಹ ವಿಜೃಂಭಣೆಯಿಂದ VaramahalakshmiPuja ಮಾಡೋದ್ರಿಂದ ಈ 8ನೇ ತಾರೀಕು ಬಂದರೆ ನಿಮಗೆ ಇನ್ನೊಂದು ವಿಶೇಷವನ್ನು ತಿಳ್ಕೋಬೇಕಾಗ್ತದೆ. ಯಾರು 8ನೇ ತಾರೀಕು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಶನಿಯ ಕಾಟ ಬರೋದಿಲ್ಲ. ಯಾಕೆ ಅಂದರೆ ಮಹಾಲಕ್ಷ್ಮಿ ಶನಿಗೆ ನಿಬಂಧನೆಯನ್ನು ಹಾಕಿದ್ದಾಳೆ. ನನ್ನ ಪೂಜೆ ಮಾಡಬೇಕಾದ್ರೆ ನಾರಿ ಇರುವಂಥ ಜಾಗದಲ್ಲಿ ನಿನ್ನ ಪ್ರವೇಶವಾಗಬಾರ್ದು ಅಂತ ಅವನಿಗೆ ಆಜ್ಞೆಯನ್ನು ಮಾಡಿದಂಥವಳು ಮಹಾಲಕ್ಷ್ಮಿ. ಆದ್ದರಿಂದ 8ನೇ ತಾರೀಕು ವರಮಹಾಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಶನಿ ನಿಮಗೆ ಎಂಥ ಕಷ್ಟದಲ್ಲಿದ್ದರೂ ಸಹ ಅವನು ಬಿಟ್ಟೋಗ್ತಾನೆ. ಶನಿ ಎಲ್ಲಿ ನೀವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತೀರೋ ಆ ದಿನದಲ್ಲಿ ಶನಿಯ ಕಾಟ ನಿಮ್ಮ ಜೀವನದಲ್ಲಿ ಈ ಪೂರ ಒಂದು ವರ್ಷ ನಿಮಗೆ ಬರೋದಿಲ್ಲ. ಆದ್ದರಿಂದ ಯಾರೂ ಸಹ ಇಂಥ ಶುಭವಾಗಿರುವಂಥ ದಿನವನ್ನು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿಕೊಳ್ಳದೆ ನೀವು ಅದನ್ನು ಅನ್ಯಥಾ ಅದನ್ನು ನೀವು ವಿಸರ್ಜನೆಯನ್ನು ಅದನ್ನು ತ್ಯಜಿಸಕ್ಕೆ ಹೋಗಬೇಡಿ. ಮುಂದಿನ ವಾರ ಮಾಡ್ಕೊಳ್ತೀನಿ ಯಾರೋ ಹೇಳ್ಬಿಟ್ಟಿದ್ದಾರೆ, ಖಂಡಿತವಾಗಿದು ಅದು ಅಪಪ್ರಚಾರ, ಅದು ಧರ್ಮಕ್ಕೆ ವಿರುದ್ಧವಾದಂತಹ ಹೇಳಿಕೆ. ಆದ್ದರಿಂದ ನೀವು ವರಮಹಾಲಕ್ಷ್ಮಿ ಯಾವತ್ತು ಮಾಡಬೇಕು ಅಂದರೆ ಹಬ್ಬದ ದಿನವೇ ಮಾಡಬೇಕು. ಹಬ್ಬದ ದಿನ VaramahalakshmiPuja ಮಾಡೋದ್ರಿಂದ ಶನಿಯ ದೋಷವೂ ಪರಿಹಾರವಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ತಾವೆಲ್ಲರೂ ಮಾಡ್ತೀರಿ ಅಂತ ಹೇಳ್ಕೊಳ್ತಾ ವಿಶೇಷವಾದಂಥ ಸಂಚಿಕೆಗೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ. ನಮಸ್ಕಾರ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.